ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ನಾಗರಾಜ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋ ವಿಶೇಷ ಏನು ಅಂತ ಹೇಳಿದ್ರೆ, ಒಂದು ಶಕ್ತಿಯುತವಾದಂಥ ದೀಕ್ಷೆ ಇದೆ. ಆ ಒಂದು ದೀಕ್ಷೆ ಬಗ್ಗೆ ತಿಳಿಸ್ಕೊಡೋಣ ಅನ್ನುವಂಥದ್ದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಬೆಂಗಳೂರಲ್ಲಾಗಿರ್ಬೋದು, ಈ ರಾಜ್ಯದಲ್ಲಿ ಅಥವಾ ಹೊರ ರಾಜ್ಯದಲ್ಲಿ ಅಥವಾ ಈ ನಗರದಲ್ಲಿ, ಬೆಂಗಳೂರು ನಗರದಲ್ಲಿ ಎಲ್ಲೇ ಒಂದು ಕಡೆ ಒಂದು ಮನೆ ಮಾಡಬೇಕು, ಒಂದು ನಮ್ಮದೇ ಆದಂಥ ಒಂದು ಫ್ಯಾಕ್ಟ್ರಿನೋ ಅಂಗಡಿನೋ ಮನೆನೋ ಅಥವಾ ಇನ್ನೇನೋ ಒಂದು ಬಯಕೆಗಳಿದೆ. ಇದಕ್ಕೆಲ್ಲಕ್ಕೂ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ನಾನಾ ರೀತಿಯಾದಂಥ ತೊಂದರೆಗಳು, ಸಂಬಂಧಿಕರಾಗುವಂಥ ಒಂದು ಕಣ್ಣು ದೃಷ್ಟಿ ಇರ್ಬೋದು, ಬೈಗುಳುಗಳಿರ್ಬೋದು, ಅಥವಾ ಭೂಮಿಯಲ್ಲೇ ನಾನಾ ರೀತಿಯಾದಂಥ ಸಮಸ್ಯೆಗಳಿರ್ಬೋದು. ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರು ನಮ್ಮ ಒಂದು ಆಫೀಸಲ್ಲಿ ನಾವು ನೋಡ್ತಾನೆ ಇರ್ತೀವಿ. 10-15 ವರ್ಷ ಆಯಿತು, ಅವ್ರ ಹತ್ರ ಸೈಟ್ ಇದೆ, ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ. ಅದೇ ಥರ ಚೆನ್ನಾಗಿ ನಡೀತಾ ಇರೋಂಥ ಒಂದು ಫ್ಯಾಕ್ಟ್ರಿ ಸಡನ್ನಾಗಿ ಡೌನ್ಫಾಲ್ ಆಗುತ್ತೆ, ವ್ಯಾಪಾರ ಕಮ್ಮಿ ಆಗುತ್ತೆ, ಲಾಸಲ್ಲಿರ್ತಾರೆ. ನಂತರ ಇನ್ಯಾರೋ ಒಂದು ಆ ಒಂದು ಫ್ಯಾಕ್ಟ್ರಿಗೋ ಕಂಪ್ನಿಗೋ ಅಂಗಡಿಗೋ ಏನಾದರೂ ಒಂದು ಹಚ್ಚಿಬಿಟ್ಟು ಹೋಗ್ಬಿಡೋದು, ಮಾಟ ಮಂತ್ರ ಮಾಡಿಸೋದು, ಕೆಟ್ಟದೆಲ್ಲ ಮಾಡಿ ಪ್ರಯೋಗಗಳು ಮಾಡಿ ಅವರ ಒಂದು ಜೀವನನೇ ಹಾಳು ಮಾಡಿಬಿಡೋದು, ಆ ವ್ಯಾಪಾರ ನಡೀದೇ ಇರೋ ಥರ ಮಾಡೋದು, ಹೀಗೆ. ಮತ್ತು ಮನೆಗಳಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಈ ಥರ ಸಮಸ್ಯೆಗಳೆಲ್ಲ ಭಾಳಷ್ಟು ನಡೀತಾ ಇರುತ್ತೆ. ಈ ಎಲ್ಲದಕ್ಕೂ ವಿಶೇಷವಾದಂಥ ಒಂದು ಶಕ್ತಿಯುತವಾದಂಥ ಸಿದ್ಧಿ ಸಾಧನೆಗಳಿದೆ. ಯಾವುದು ಅಂತ ಹೇಳಿದ್ರೆ, ಭೂಮಿಯಲ್ಲೇ ಬಹಳ ವಿಶೇಷವಾದಂಥ ಶಕ್ತಿ ಹೊಂದಿರತಕ್ಕಂಥ ಮಹಾಕಾಳಿಯ ಅವತಾರ ಯಾವುದು ಅಂತ ಹೇಳಿದ್ರೆ ವಾರಾಹಿ. ಅದರಲ್ಲೂ ಭದ್ರವಾರಾಹಿ. ಭದ್ರವಾರಾಹಿ ಅಮ್ಮನವರ ಒಂದು ದೀಕ್ಷೆ ತೆಗೆದುಕೊಂಡು ಆ ಯಂತ್ರವನ್ನು ವಿಶೇಷವಾಗಿ ಸಿದ್ಧಿ ಸಾಧನೆಗಳನ್ನು ಮಾಡ್ತಾ ಬಂದರೆ ಆದಷ್ಟು ಬೇಗ ಒಂದು ನೂತನವಾದಂಥ ಒಂದು ಮನೆ ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಏಳಿಗೆಯನ್ನು ಪಡೆಯುವಂಥದ್ದು, ಸಮಸ್ಯೆಯಲ್ಲಿರ್ತಕ್ಕಂಥ ದೋಷಗಳಿರ್ತಕ್ಕಂಥ ಭೂಮಿಯನ್ನು ಸರಿ ಮಾಡಿಕೊಳ್ಳುವಂಥದ್ದು, ಇದರಿಂದ ಆಯಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯಾ ಬುದ್ಧಿಯನ್ನು ವೃದ್ಧಿ ಮಾಡಿಕೊಳ್ಳುವಂಥದ್ದು, ಮಾಟ ಮಂತ್ರ ಕೆಟ್ಟ ಒಂದು ಕಣ್ಣ ದೃಷ್ಟಿ ಏನಿದೆ ಸಮಸ್ಯೆಗಳು ಆಗುವಂಥದ್ದು ಎಲ್ಲವನ್ನ ಪರಿಹಾರ ಮಾಡಿಕೊಳ್ಳುವಂಥದ್ದು, ಮಾಟ ಮಂತ್ರ ಆಗದೇ ಇರುವಂಥ ತಡೆಯುವಂಥ ಒಂದು ಶಕ್ತಿ ಈ ಒಂದು ವಾರಾಹಿ ತಾಯಿಯ ಸಿದ್ಧಿ ಸಾಧನೆಯಲ್ಲಿ ಇದೆ. ಅಂಥ ಒಂದು ದೀಕ್ಷೆಯನ್ನು ನಾವು ಕೆಲವರಿಗೆ ಈಗಾಗಲೇ ಕೊಟ್ಟಿದ್ದೀವಿ. ನೀವು ಯಾರೇ ಬೇಕಾದರೂ ಬಂದು ಆ ಸಿದ್ಧಿ ಸಾಧನೆ ದೀಕ್ಷೆಯನ್ನು ತೆಗೆದುಕೊಳ್ಬೋದು. ವಿಶೇಷವಾದಂಥ ಆ ಒಂದು ಸಿದ್ಧಿ ಸಾಧನೆ ಅತಿ ಕಷ್ಟಕರವಾದಂಥದ್ದೇನೂ ಇಲ್ಲ. ನಾವೆಲ್ಲ ಆಗಿನ ಕಾಲದಲ್ಲಿ 8 ವರ್ಷಕ್ಕೆ ಉಪನಯನ ಆಗಿ ಯಾವುದೋ ಒಂದು ನಮ್ಮ ಕೇರಳದಲ್ಲಿ ಇರ್ತಕ್ಕಂಥ ಚೋಟಾಣಿಕೆರೆ ಅಂತ ಕರಿತೀವಿ, ಆ ಒಂದು ಕಾಡಿನಲ್ಲಿ ವಿಶೇಷವಾಗಿ ಕಾಡಿನಲ್ಲಿ ಕೂತ್ಕೊಂಡು ಸಿದ್ಧಿ ಸಾಧನೆಗಳನ್ನೆಲ್ಲ ರಾತ್ರಿ ಹಗಲು ಅನ್ನೋದು ಅಲ್ಲದೆ ಮಾಡಿ ಇವತ್ತಿನ ದಿನ ಸಿದ್ಧಿ ಸಾಧಕರಾಗಿದ್ದೀವಿ. ಅದೇ ಥರ ನಿರಂತರವಾಗಿ ನಮ್ಮ ಭಕ್ತಾದಿಗಳ ಜನಗಳ ಒಂದು ಸೇವೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಆದರೆ ನಿಮಗೆ ನಾವು ಆ ಥರ ನಾವು ತಿಳಿಸಲ್ಲ. ಯಾವುದೋ ಒಂದು ಕಾಡಲ್ಲಿ ಹೋಗಿ ಕೂತ್ಕೊಳ್ಳಿ, ಅಥವಾ ಯಾವುದೋ ಮರದ ಕೆಳಗಡೆ ಕೂತ್ಕೊಳ್ಳಿ, ರಾತ್ರಿ ಎಲ್ಲ ಕೂತ್ಕೊಳ್ಳಿ ಜಪಕ್ಕೆ, ಊಟ ಮಾಡಬೇಡಿ, ಡಯಟಲ್ಲಿರಿ, ಇದೆಲ್ಲ ಯಾವುದು ಹೇಳಲ್ಲ. ಅತಿ ಸುಲಭದಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ಆಗೋದಕ್ಕೆ ಯಾವುದಾದ್ರೂ ಒಂದು ವಿಶೇಷವಾದಂಥ ಒಂದು ಸಿದ್ಧಿ ಸಾಧನೆಗಳಿದ್ದರೆ ಅದನ್ನು ತಿಳಿಸ್ಕೊಡುವಂಥದ್ದೇ ಈ ಮಾಧ್ಯಮದ ಮೂಲ ಉದ್ದೇಶ. ಹಾಗಾಗಿ ಈ ಭದ್ರವಾರಾಹಿ ತಾಯಿಯ ಒಂದು ಅನುಗ್ರಹದಿಂದ ನಿಮ್ಮೆಲ್ಲರಿಗೂ ಕೂಡ ವಿಶಿಷ್ಟವಾದಂಥ ಅಭಿಷ್ಟ ಸಿದ್ಧಿ ಪ್ರಾಪ್ತಿಯಾಗುತ್ತೆ. ಈ ಭದ್ರವಾರಾಹಿಯ ಒಂದು ಮುಖ್ಯವಾಗಿ ದೀಕ್ಷೆಯನ್ನು ತಗೊಳ್ಳುವಂಥದ್ದು. ನಂತರ ಈ ಒಂದು ಸಿದ್ಧಿ ಸಾಧನೆಯನ್ನು ನೀವು ನಿಮ್ಮ ಒಂದು ಮನೆಯಲ್ಲೇ ದಕ್ಷಿಣಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಯಂತ್ರವನ್ನು ಹತ್ರ ಇಟ್ಕೊಂಡು ಆ ತಾಯಿಯ ಒಂದು ಜಪ ಸಿದ್ಧಿಯನ್ನು ಮಾಡಿಕೊಳ್ಳುವಂಥದ್ದು. ಊಟ ಉಪಚಾರದಲ್ಲಿ ಯಾವುದೇ ರೀತಿಯಾದಂಥ ಕಡ್ಡಾಯವಿಲ್ಲ. ಆದಷ್ಟು ಮಾಂಸ ಆಹಾರಗಳನ್ನು ತ್ಯಜಿಸಿ ನಾವು ಹೇಳಿರೋಷ್ಟು ದಿನ ಹೇಳಿರೋಷ್ಟು ಜಪವನ್ನು ಮಾಡುವಂಥದ್ದು. ಅಷ್ಟು ಮಾಡಿದ್ರೆ ಶಾಶ್ವತವಾಗಿ ಈ ಒಂದು ಭೂಮಿಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗದೇ ರೀತಿಯಲ್ಲಿ ವಿಶೇಷವಾಗಿ ನೀವು ಏನು ಅಂದ್ಕೊಂಡಿರ್ತೀರ ಅಂತ ಒಂದು ಕಾರ್ಯಗಳೆಲ್ಲ ಸಿದ್ಧಿಯಾಗತ್ತೆ. ನಿಮ್ಮ ಒಂದು ಸ್ಥಳ ಏನಿದೆ, ಒಂದು ಮುಖ್ಯವಾದಂಥ ಒಂದು ವಿಷಯ ನಾನು ನಿಮ್ಗೆ ತಿಳಿಸ್ಬೇಕು.
ಈ ಒಂದು ಭೂಮಿ ಅನ್ನುವಂಥದ್ದು ಸಂಪೂರ್ಣ ರಾಕ್ಷಸರ ಒಂದು ಆಳ್ವಿಕೆಯಲ್ಲಿ ಇರ್ತಕ್ಕಂಥ ಪ್ರಾಂತ್ಯ ಇದು. ಈ ಸಂಪೂರ್ಣ ಒಂದು ಭೂಮಿ ದೇವತೆಗಳೆಲ್ಲ ಆ ಕಾಲದಲ್ಲಿ ಎಲ್ಲಿದ್ದರು? ನಾವು ಪುರಾಣಗಳಲ್ಲೆಲ್ಲ ಕೇಳಿರೋ ರೀತಿಯಲ್ಲಿ ಕೈಲಾಸ ಮಾರ್ಗವಾಗಿ ಅಥವಾ ಆಕಾಶ ಮಾರ್ಗದಲ್ಲಿ, ವೈಕುಂಠದಲ್ಲಿ, ಪಾತಾಳದಲ್ಲಿ ಈ ರೀತಿ ಇದ್ದರು. ಆದರೆ ಭೂಮಿಯಲ್ಲಿ ಯಾರಿದ್ರು ಅಂದರೆ ರಾಕ್ಷಸರಿದ್ದರು. ರಾಕ್ಷಸರು ನಾನಾ ರೀತಿಯಾದಂಥ ಚಿತ್ರಹಿಂಸೆ ಜನಗಳಿಗೆ ಕೊಡೋದು, ಋಷಿ ಮುನಿಗಳಿಗೆ ಕೊಡೋದು, ಈ ಥರದ್ದೆಲ್ಲ ತುಂಬ ನಡೀತಾ ಇತ್ತು. ಅದೇ ಥರ ಇತಿಹಾಸ ಬದಲಾವಣೆ ಆಯಿತು. ಒಂದು ಯುಗ ಆಗಿ ಇನ್ನೊಂದು ಯುಗ ಬಂತು. ಆದರೆ ಭೂಮಿಗೆ ಯಾವುದೇ ರೀತಿಯಾದಂಥ ಒಂದು ಶಾಂತಿ ಅನ್ನೋದಾಗಿಲ್ಲ. ಈಗ ಭಾಳ ಜನ ನಮ್ಮನ್ನು ಕೇಳ್ಬೋದು, ಗುರುಗಳೇ ನಾವು ಗೃಹ ಪ್ರವೇಶ ಮಾಡಿಸಿದ್ದೀವಿ, ನಾವು ಭೂಮಿ ಪೂಜೆ ಮಾಡಿಸಿದ್ದೀವಿ, ಅದೆಲ್ಲ ಒಂದು ಸುಮ್ಮನೆ ನಮ್ಮ ಒಂದು ಆಚರಣೆಗೆ, ನಮ್ಮ ಒಂದು ತೃಪ್ತಿಗೆ, ಹಿರಿಯರ ಯಾವುದೋ ಒಂದು ಮಾತಿಗೆ ಕಟ್ಟುಬಿದ್ದು ಮಾಡುವಂಥ ಒಂದು ಆಚರಣೆ, ಸನಾತನ ಆಚರಣೆ, ಸಂಸ್ಕಾರ ಅದು. ಆದರೆ ಭೂಮಿಯಲ್ಲಿರ್ತಕ್ಕಂಥ ದೋಷ ಅದೇ ರೀತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ರಕ್ತಪಾತಗಳಾಗಿದೆ, ಬಹಳಷ್ಟು ಯುದ್ಧಗಳು ನಡೆದೋಗಿದೆ, ರಾಜ ಮಹಾರಾಜರೆಲ್ಲ ಯುದ್ಧ ಮಾಡಿಕೊಂಡು ಶತ್ರು ಸಂಹಾರಗಳಾಗಿದೆ, ಉತ್ತಮರ ಒಂದು ರಕ್ತ ಹರಿದಿದೆ, ನೀಚರ ರಕ್ತ ಹರಿದಿದೆ, ದೇವತೆಗಳ ರಕ್ತ ಹರಿದಿದೆ, ದಾನವರ ರಕ್ತ ಹರಿದಿದೆ, ರಾಕ್ಷಸರ ರಕ್ತ ಹರಿದಿದೆ. ಈ ರೀತಿ ಎಲ್ಲ ಆಗಿರ್ತಕ್ಕಂಥ ಭೂಮಿ ಸಂಪೂರ್ಣ ಒಂದು ಕರ್ಮಕ್ಕೆ ಹೋಗಿದೆ. ಹಾಗಾಗಿ ಈ ಒಂದು ಭೂಮಿಗೆ, ಈ ಭೂಮಿಯಲ್ಲಿ, ಭೂಮಿಯಿಂದ ನಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗದೇ ರೀತಿಯಲ್ಲಿ, ಈ ಒಂದು ಭೂಮಿಯ ಒಂದು ಸಮಸ್ಯೆ ಆಗದೇ ರೀತಿಯಲ್ಲಿ ನಮಗೆ ಏಳಿಗೆ ಆಗಬೇಕು, ನಮಗೆ ಆಯಸ್ಸು ಆರೋಗ್ಯ ಸಂಪೂರ್ಣವಾಗಿ ಸಿಗಬೇಕು, ವಿಶೇಷವಾದಂಥ ಒಂದು ಸುಖವಾಗಿ ನೆಮ್ಮದಿಯಾಗಿರಬೇಕು ಅನ್ನುವಂಥದ್ದು. ಹಾಗಾಗಿ ಈ ಭದ್ರವಾರಾಹಿ ಎಂಬತಕ್ಕಂಥ ಆ ತಾಯಿ ಅದನ್ನೆಲ್ಲವನ್ನ ಸ್ಟಾಪ್ ಮಾಡಿ, ಅದನ್ನು ನಿಲ್ಲಿಸಿ, ಆ ಸಮಸ್ಯೆಗಳೆಲ್ಲ ನಿಮ್ಮನ್ನು ಆರೋಗ್ಯವಂತರಾಗಿ, ಆಯುಸ್ವಂತರಾಗಿ, ವೃದ್ಧಿಯನ್ನು ಮಾಡುವಂಥದ್ದು ಆ ತಾಯಿಯ ಒಂದು ಕೆಲಸ. ಸಂಪೂರ್ಣ ಭದ್ರ ಮಾಡ್ತಾಳೆ. ಹಾಗಾಗಿ ಭದ್ರವಾರಾಹಿ ಅಂತ ಕರೆಯುವಂಥದ್ದು. ಹಾಗಾಗಿ ಭದ್ರವಾರಾಹಿ ಎಂಬತಕ್ಕಂಥ ಈ ಒಂದು ತಾಯಿಯ ಒಂದು ಅನುಗ್ರಹ ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಅಥವಾ ಯಾವುದಾದ್ರೂ ಒಂದು ವೀಕ್ಷಣೆ ಮಾಡಲಿಕ್ಕೆ ನಾವು ಯಾವುದಾದ್ರೂ ಒಂದು ಜಾಗಕ್ಕೆ ಅಥವಾ ಯಾವುದಾದ್ರೂ ಒಂದು ಊರಿಗೆ, ಒಂದು ಕಾಡಿಗೆ, ಎಲ್ಲ ಒಂದು ಕಡೆ ಹೋಗ್ತೀವಿ. ಅಲ್ಲೆಲ್ಲವೂ ಕೂಡ ಕೆಲವೊಂದು ಸಲ ನಾವು ಈ ಒಂದು ತಾಯಿಯ ಒಂದು ಹೆಸರನ್ನು ಎತ್ತಿರುವಂಥದ್ದು, ಈ ತಾಯಿಯ ಅನುಗ್ರಹ ಅನುಷ್ಠಾನ ಮಾಡಿರುವಂಥದ್ದು, ಈ ಒಂದು ತಾಯಿಯ ಒಂದು ವಿಶೇಷತೆಗಳನ್ನು ತಿಳಿಸ್ಕೊಟ್ಟಿರುವಂಥದ್ದು ಭಾಳಷ್ಟು ಇದೆ. ಅದೇ ಥರ ತಾವೆಲ್ಲರೂ ಸಹಿತ ಈ ಒಂದು ಭದ್ರವಾರಾಹಿಯ ಒಂದು ಅನುಗ್ರಹದಿಂದ ಮನೆ ಮಠಗಳನ್ನೆಲ್ಲ ಮಾಡಿಕೊಂಡು ನಿಮ್ಮ ಒಂದು ಅನುಕೂಲ, ವಿಶೇಷವಾದಂಥ ಒಂದು ಏನು ಒಂದು ಮನಸ್ಸಲ್ಲಿದೆ ಅದೆಲ್ಲವನ್ನ ಪಡ್ಕೊಂಡು ಆನಂದವಾಗಿ ಸುಖವಾಗಿರಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರು ತಿಳಿಸ್ತಾರೆ. ಏನು ಅಂತ ಹೇಳಿದ್ರೆ, ನೀವು ಇವಾಗ ಒಂದು ಕಷ್ಟ ಅಂತ ಹೋದರೆ ನಿಮಗೆ ಹೋಮ ಮಾಡಿಸಿ ಪೂಜೆ ಅದು ಇದು ಅವರವರ ಒಂದು ಅವರವರು ಅದನ್ನು ತಿಳಿಸ್ಕೊಡ್ತಾರೆ, ಅವರ ಅನುಕೂಲಕ್ಕೆ ಅವ್ರು ಹೇಳ್ತಾರೆ. ಆದರೆ ಋಷಿ ಮುನಿಗಳು ಹೇಳಿರುವಂಥದ್ದು ಏನು ಗೊತ್ತಾ? ನಿಜವಾದಂಥ ಪರಿಹಾರ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ದೋಷ ಇತ್ತು ಅಂದರೆ ಒಂದು ಹಕ್ಕಿಯನ್ನು ನೋಡು, ಅಥವಾ ಗ್ರಹಣ ಕಾಲದಲ್ಲಿ ಸೂರ್ಯ ಜಪವನ್ನು ಮಾಡೋದು, ಚಂದ್ರ ಜಪವನ್ನು ಮಾಡುವಂಥದ್ದು, ಅಥವಾ ಬೇರೆ ರೀತಿಯಾದಂಥ ಯಾವುದಾದ್ರೂ ಅಗೋಚರ ಒಂದು ಶಕ್ತಿ ಆವರಿಸ್ಕೊಂಡ್ರೆ, ಆಗಿನ ಕಾಲದಲ್ಲಿ ಋಷಿಮುನಿಗಳು ಹೇಳಿರುವಂಥದ್ದು, ಗ್ರಹಣದ ಸಮಯದಲ್ಲಿ ಹೋಗಿ ಸಮುದ್ರದಲ್ಲಿ ಕೂತ್ಕೊಂಡು ಆ ಒಂದು ಸೂರ್ಯನನ್ನು ನೋಡು, ಗ್ರಹಣ ಹಿಡಿದಿರತಕ್ಕಂಥ ಸೂರ್ಯನನ್ನು ನೋಡು, ಬಿಡುಗಡೆ ಆಗುತ್ತೆ. ಈ ರೀತಿ ಎಲ್ಲ ಆ ಋಷಿಮುನಿಗಳು ಹೇಳಿರುವಂಥದ್ದು ಗ್ರಂಥಗಳಲ್ಲಿ ಇದೆ. ಅದೇ ಥರ ಕೆಲವೊಂದು ಅನುಷ್ಠಾನ ಸಿದ್ಧಿ ಸಾಧನೆಗಳನ್ನು ತಿಳಿಸಿದ್ದಾರೆ, ಕೆಲವೊಂದು ಯಂತ್ರ ಪೂಜೆಗಳನ್ನು ಮಾಡುವಂಥದ್ದು ತಿಳಿಸಿದ್ದಾರೆ. ಇದನ್ನು ಮಾಡಿಕೊಂಡ್ರೆ ಸಾಕು, ನೀವು ಯಾವುದೇ ಒಂದು ಪೂಜೆ ಹೋಮ ಪರಿಹಾರ ಏನು ಮಾಡ್ಕೋಬೇಕಂತ ಇಲ್ಲ. ಇದೇ ನಿಮಗೆ ಎಲ್ಲ ರೀತಿಯಾದಂಥ ಕೊನೆವರೆಗೂ ಆ ಯಂತ್ರವೇ ನಿಮಗೆ ಕಾಪಾಡ್ಕೊಂಡು ಹೋಗುತ್ತೆ. ಒಂದು ಸಲ ತಂದು ಇಟ್ಕೊಂಡ್ರೆ ನಿಮ್ಗೆ ಶಾಶ್ವತವಾಗಿರುತ್ತೆ. ಅಂಥ ಒಂದು ಶಕ್ತಿಯುತವಾದಂಥ ಭದ್ರವಾರಾಹಿ ಯಂತ್ರವನ್ನು ಇಟ್ಕೊಳ್ಳುವಂಥದ್ದು ಪ್ರತಿ ಮನೆಯಲ್ಲೂ ಅದು ಇರಬೇಕು. ಹಾಗಾಗಿ ಆ ಒಂದು ಆ ತಾಯಿಯ ಒಂದು ಅನುಷ್ಠಾನ ಮಾಡುವಂಥದ್ದು, ದೀಕ್ಷೆ ತಗೊಳ್ಳುವಂಥದ್ದು, ಜಪಗಳು, ಜಪ ಸಿದ್ಧಿಗಳನ್ನು ಮಾಡ್ಕೊಳ್ಳುವಂಥದ್ದು ತಾವೆಲ್ಲರೂ ಮಾಡಿಕೊಂಡು ಆ ತಾಯಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.